JP ನಗರ ವಾರ್ಡಲ್ಲಿ ಡಾಂಬರೀಕರಣ ನಡೀತಾ ಇದೆ sir.
JP park.
JP park ವಾರ್ಡ್ನಲ್ಲಿ ಡಾಂಬರೀಕರಣ ನಡೀತಾ ಇದೆ. ಈ ಸಂದರ್ಭದಲ್ಲಿ ಏನು ಇಚ್ಛಪಡ್ತೀರಾ ಸರ್?
ಸರ್, ಇದು ಆ್ಯಕ್ಚುಲಿ ಹಳೇ JP park ward, ಹೊಸದಾಗಿ GBA ಮಾಡಿದ್ದಾರಲ್ಲ, ಇದು ಬಂದು HMT ward ಅಂತ ಬರುತ್ತೆ. ಆ್ಯಕ್ಚುಲಿ ನಾವು ಇದು HMT ನಮಗೆ ಸೀಮಿತ ಆಗಲ್ಲ, ಇದು ಬಂದ್ಬಿಟ್ಟು ಮುತ್ಯಾಲ ನಗರ ವಾರ್ಡ್ ಅಂತ ಮಾಡಿ ಅಂತ ನಾವು ಮರು ನಾಮಕರಣ ಮಾಡೋದಕ್ಕೆ ನಾವು ಕೊಟ್ಟಿದ್ದೀವಿ. ಈ ಡಾಂಬರೀಕರಣ, ಈ ಗುಂಡಿಗಳು ಮುಚ್ಚೋದಕ್ಕೆ DCM ಸಾಹೇಬರು ಭಾಳ ಸತಿ ಬಂದ್ಬಿಟ್ಟು ಅಧಿಕಾರಿಗಳಿಗೆ ಇನ್ಸ್ಟ್ರಕ್ಷನ್ ಕೊಡ್ತಾಯಿದ್ರು. ನಾವು ಬಂದ್ಬಿಟ್ಟು ಇಲ್ಲಿ ಹಳೇ GB ಅಂದರೆ BBMP ಇದ್ದಾಗಲೂ ಸರಿ, GB ಇದ್ದಾಗಲೂ ಸರಿ, ಬಹುಶಃ ನಾವು ತುಂಬ ಒತ್ತಡ ತರ್ತಾಯಿದ್ವಿ. ಇಲ್ಲಿ ಸ್ಥಳೀಯವಾಗಿ ರಾಜಕೀಯ ಒತ್ತಡದಿಂದ ಬಂದ್ಬಿಟ್ಟು ಅಧಿಕಾರಿಗಳು ಕೆಲಸ ಮಾಡೋ ಸಾಧ್ಯತೆಗಳಾಗಲಿಲ್ಲ. ನಾವು ಇಲ್ಲಿ ಕಮಿಷನರ್ಗೆ ಹೇಳೋದಾಗಿರಲಿ, ಅವ್ರಿಗೆ ಹೇಳೋದಾಗಿರಲಿ, ಇವ್ರಿಗೆ ಹೇಳೋದಾಗಿರಲಿ, ಇಂಥ ಥರ ಸುಮಾರು ವ್ಯವಸ್ಥೆಗಳಾದವು. ಈಗ ನಮ್ಮ DCM ಸಾಹೇಬರು ಬಂದಮೇಲೆ ಲಾಸ್ಟ್ ಟೈಮು ಜನಗಳೆಲ್ಲ ಬಂದು ಅಹವಾಲುಗಳನ್ನೆಲ್ಲ ತೊಗೊಂಡು ಇಂಥ ಥರ ಆಗಿದೆ, ಹೋಗಿದೆ, ಬಂದಿದೆ ಅಂತೆಲ್ಲ ಹೇಳಿ, ಸೊ ಆವಾಗ ಬಂದ್ಬಿಟ್ಟು ಕಮಿಷನರ್ ಖುದ್ದು, ಅಂದರೆ ಸುನೀಲ್ ಕುಮಾರ್ ಅಂತ ಏನು ಹೊಸದಾಗಿ ಚೀಫ್ ಕಮಿಷನರ್ ಆಗಿದ್ದಾರೆ GBA ನಾರ್ತ್ಗೆ, ಅವ್ರು ಬಂದು ಖುದ್ದು ಅವರು ಮತ್ತು CE ಮತ್ತು ಇನ್ನು ಅಡಿಷ್ನಲ್ ಕಮಿಷನರ್ ಎಲ್ಲ ಬಂದು ಖುದ್ದಾಗಿ ಎಲ್ಲ ಜಲ ಪರಿಶೀಲನೆ ಮಾಡಿ, ಏನಾಗಿದೆ ಎತ್ತಾಗಿದೆ ಎಲ್ಲ ಇದನ್ನೆಲ್ಲ ಪರಿಶೀಲನೆ ಮಾಡಿ ಅದನ್ನು ಬಂದ್ಬಿಟ್ಟು ಸಾಹೇಬರಿಗೆ ಕೊಟ್ಟರು. ಅದನ್ನು ಬಂದ್ಬಿಟ್ಟು ನಾವು ಬಂದ್ಬಿಟ್ಟು ಸತತವಾಗಿ ಫಾಲೋಅಪ್ ಮಾಡಿ ಇದನ್ನು ಈಗ ಗುಂಡಿ ಮುಚ್ಚೋ ಕೆಲಸ ಆಗ್ತಾ ಇದೆ. ಜಾಳಿಲಿನಲ್ಲಿ ಒಂದು 5 ದಿನ ಕೆಲಸ ಮಾಡಿದ್ದಾರೆ. ಈಗ ನೆಕ್ಸ್ಟ್ ಬಂದು ನಮ್ಮ HMT ವಾರ್ಡ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಹಂಗೆ ಬೃಂದಾವನ, ಏನು ನಮ್ಮ ಹಳೇ ಯಶವಂತಪುರ ಬ್ಲಾಕ್ ಅಂದರೆ ಯಶವಂತಪುರ ಡಿವಿಷನ್ ಇದೆ, ಎಲ್ಲ ಕಡೆ ಕೆಲಸಗಳು ರಭಸವಾಗಿ ನಡೀತಾ ಇದೆ. ಒಳ್ಳೆ ಕ್ವಾಲಿಟಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ನಿಂತ್ಕೊಂಡು ನೋಡ್ತಾ ಇದ್ದೀವಿ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ, ಯಾಕಂದರೆ ನಾವು ಪೂರಾ ಅಧಿಕಾರಿಗಳನ್ನ ಮತ್ತು ಇವ್ರನ್ನ ಕಾಂಟ್ರಾಕ್ಟರ್ನ ಡಿಪೆಂಡ್ ಆಗಂಗಿಲ್ವಲ್ಲ, ಸ್ಥಳೀಯವಾಗಿ ನಾವು ಸ್ಥಳೀಯ ಲೀಡರ್ಗಳು ಬಂದು ನಿಂತ್ಕೊಂಡು ನೋಡಬೇಕಾಗುತ್ತೆ. ಹಾಗಾಗಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಲೀಡರ್ಗಳನ್ನೆಲ್ಲ ಕರೆಸ್ಕೊಂಡು, ನಾವಿಲ್ಲ ಅಂದ್ರೂ ಅವರುಗಳು ಬಂದು ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಮಾಡ್ತಾ ಇದ್ದೀವಿ, ಚೆನ್ನಾಗಿ ಆಗ್ತಾ ಇದೆ. ನೋಡಬೇಕು ಮುಂದಿನ ದಿನಗಳು ಏನಾಗುತ್ತೆ ಅಂತ.
ಈಗ ತುಂಬ ತಡ ಆಯ್ತು ಸರ್ ಇದು, ಯಾಕಂದರೆ ಇಷ್ಟು ದಿನ ಗುಂಡಿಗಳಿರೋದ್ರಿಂದ ರಸ್ತೆ ಅಪಘಾತಗಳು ನಡೀತಿತ್ತು. ಈಗ ಇದು ಎಷ್ಟು ದಿನಕ್ಕೆ ಕಂಪ್ಲೀಟ್ ಮಾಡ್ತೀರಾ ಸರ್?
ಸರ್, ಆ್ಯಕ್ಚುಲಿ ಈಗ ಬಂದು ನಮ್ಮ HMT ward ಬಂದು ಇವತ್ತಿಗೆ ಕಂಪ್ಲೀಟ್ ಆಗ್ಬಿಡುತ್ತೆ. ನೆಕ್ಸ್ಟ್ ಬಂದು ನಾಳೆ ಬೃಂದಾವನ ಸ್ಟಾರ್ಟ್ ಮಾಡ್ಬೋದು. ಮತ್ತು ಜಾಲಹಳ್ಳಿನಲ್ಲಿ ಸ್ವಲ್ಪ ಪೆಂಡಿಂಗ್ ಇದೆ, ಅಲ್ಲಿ DRDO, ISRO ಆ ಕಡೆ ಎಲ್ಲ ಸ್ವಲ್ಪ ಪೆಂಡಿಂಗ್ ಇದೆ, ಅದನ್ನೆಲ್ಲ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಯಶವಂತಪುರ ಡಿವಿಷನ್ ಬಂದ್ಬಿಟ್ಟು ನನ್ನ ತಿಳುವಂಗೆ ಇನ್ನೂ ಒಂದು ವಾರ ಇಲ್ಲ ಒಂದು 10 ದಿನದಲ್ಲಿ ಕಂಪ್ಲೀಟ್ ಆಗ್ಬಿಡುತ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ವಿನ್ಸೆಂಟ್ ಅಂತ, ನಾನು ಕಾಂಗ್ರೆಸ್ ಕಾರ್ಯಕರ್ತ.